ಕಟ್ಟ್ಯಾರ ಅದನ್ನ.
ಹೊಲ ಬ್ರಹ್ಮಚಾರಿ ಗುಡಿಗೆ ಬಂದಿದ್ದೀವಿ ರೀ ನೋಡ್ಲಕ್ಕ. ಗುಡಿ ಹೆಂಗೈತಿ ನೋಡ್ರಿ.
ಏನು ಮಗು, ಏನು?
ಕ್ಯಾಮ್ರಾದಾಗ.
ನಿನಗೇನು ಬೇಕು? ಭಯಪಡಬೇಡ, ಧೈರ್ಯವಾಗಿ ಕೇಳು.
ವಿದ್ಯಾಬುದ್ಧಿ.
ಬೇರೇನು ಬೇಡವೆ? ಐಶ್ವರ್ಯ, ಆಯುಸ್ಸು, ಅಂತಸ್ತು?
ಇದೀಟೆ ಕೇಳ್ಬೇಕು ಅಂತ ನನ್ನ ಹೆಂಡತಿ ಹೇಳ್ಕೊಟ್ಟವಳೆ, ನಂಗೆ ಅದೇ ಬೇಕು.
ಕುಳಿತುಕೋ. ನಾಲಿಗೆ ತೆಗಿ.
ಆ.
ನೋಡ್ಲಕ್ಕ ಮಾತ್ರ ಚಂದ ಐತಿ ಗುಡಿ. ಇದು ಐದನೇ ಗುಡಿ ರೀ ಇದು ಒಳಗೆ ಹೋಗೋದು. ಇದು ಚಂದ ಐತ್ರಿ ನೋಡ್ಲಕ್ಕ ರೀ, ಮನಗಂಡ ಚಂದ ಐತ್ರಿ. ಇಲ್ಲಿ ಎಲ್ಲ ದೇವ್ರ ಫೋಟೋಗಳು ಅದಾವ್ರಿ ಇಲ್ರಿ. ನೋಡ್ರಿ, ಭಕ್ತರು ಬರ್ತಾರಿಲ್ರಿ. ಯಾವತ್ತೂ ಊಟ ಚಾಲು ಇರ್ತೈತಿ. ಭಕ್ತರು ಭಾಳ ಮಂದಿ ಇರ್ತಾರೆ. ಇದು ಬಾಲ ಬ್ರಹ್ಮಚಾರಿ ಗುಡಿ ರೀ. ಇದು ಇಂಚಿಗೇರಿ ಪಕ್ಕದಲ್ಲಿ ಐತ್ರಿ. ಇದು ಇಂಚಿಗೇರಿ ಮಠ ರೀ ಇದು. ನೋಡ್ರಿ, ಗುಡಿ ಚಂದ ಐತಿ ಕರ್ರಿ ನೋಡ್ಲಕ್ಕ.